ನನ್ನ ಚಾನಲ್ ವೀಕ್ಷಕರಿಗೆಲ್ಲ ನಮಸ್ಕಾರ. ನನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಡಿದ್ದೀರಲ್ವಾ ನೀವೆಲ್ಲನೂ? ಕಮೆಂಟ್ ಮೂಲಕನೇ ಗೊತ್ತಾಗ್ತಾ ಇದೆ ಎಷ್ಟು ಕೋಪ ಮಾಡ್ಕೊಂಡಿದ್ದೀರಾ ಅಂತ. ಏನೂ ಪರವಾಗಿಲ್ಲ, ಬೈಯೋಂಗಿದ್ರೆ ಬೈದ್ಬಿಡಿ, ನನಗೇನು ಬೇಜಾರಿಲ್ಲ. ನೀವೆಲ್ಲ ನನ್ನ ಕುಟುಂಬದ ಥರ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಆ, ಏನೂ ಇಲ್ಲ, ಯಾವಾಗಲೂ ಅಖಿಲ ಕುಟುಂಬದ ಸ್ಟೋರಿ ನೋಡ್ತಾ ಇದ್ರೆ ಬೇಜಾರು ಅನಿಸುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಹಳ್ಳಿ ಕಡೆ ಸ್ಟೋರಿ ಟರ್ನ್ ಮಾಡಿದ್ದೀನಿ. ಅದರಿಂದ ನಿಮಗೆಲ್ಲ ಬೇಜಾರಾಗ್ತಾ ಇದೆ ಅಲ್ವಾ? ಯಾವಾಗಲೂ ಒಂದೇ ಸ್ಟೋರಿ ಇದ್ರೇ ಚೆನ್ನಾಗಿರಲ್ವಲ್ಲ, ಹಂಗಾಗಿ ಹಳ್ಳಿ ಕಡೆ ಟರ್ನ್ ಮಾಡಿದ್ದೀನಿ. ಒಳ್ಳೆ ಕಂಟೆಂಟೇ ಕೊಡ್ತೀನಿ, ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ನಿಮ್ಗೇನಾದರೂ ಕೋಪ ಇದ್ದರೆ ನನ್ನನ್ನು ಬೈದ್ಬಿಟ್ಟು ನಿಮ್ಮ ಕೋಪ ಎಲ್ಲ ತಣ್ಣಗೆ ಮಾಡ್ಕೊಂಬಿಡಿ, ಆಯಿತಾ? ನನಗೇನು ಬೇಜಾರಿಲ್ಲ. ಹಳ್ಳಿ ಸ್ಟೋರಿನೂ ತುಂಬಾ ಚೆನ್ನಾಗಿರುತ್ತೆ, ಹಳ್ಳಿ ಸ್ಟೋರಿಯಲ್ಲೂ ಒಳ್ಳೆ ಕಂಟೆಂಟ್ ಇರುತ್ತೆ. ದಯವಿಟ್ಟು ನನ್ನನ್ನು ನಂಬಿ, <laughs> ನಾನು ನಿಮ್ಗೆ ಒಳ್ಳೆ ಕಂಟೆಂಟೇ ಕೊಡ್ತೀನಿ, ಬೇಜಾರು ಮಾಡ್ಕೊಂಬೇಡಿ. ಬಬ್ಲೂನ ಅಖಿಲ ಜೊತೆ ಕಳಿಸ್ಲಿಲ್ಲ ಅಂತ ಕೋಪ ಅಲ್ವಾ ನಿಮಗೆಲ್ಲನೂ? ಏನು ಮಾಡೋದು, ನಾನು ಹಾಗೆ ಅಂದ್ಕೊಂಡೆ. ಒಂಥರ ಅದು ಕಾರ್ಟೂನ್ ಬೊಮ್ಮೆ ಆದರೂ ಮಗು ಅಮ್ಮ ಹತ್ರನೇ ಇರೋದು ಒಳ್ಳೆಯದು ಅಂತ ಅನ್ನಿಸ್ತು ನನಗೆ. ಹಂಗಾಗಿ ಸಂಗೀತ ಹತ್ರನೇ ಬಿಟ್ಟಿದ್ದೀನಿ. ನೋಡೋಣ, ಒಂದು ಸ್ವಲ್ಪ ದಿವಸ ನೋಡಿಬಿಟ್ಟು ಆಮೇಲೆ ಅಖಿಲಮ್ಮ ಹತ್ರನೇ ಹೋಗ್ಲಿ ಮಗು. ದಯವಿಟ್ಟು ನೀವು ಸಪೋರ್ಟ್ ಮಾಡಿ, ಬಬ್ಲುಗೆ ಏನು ತೊಂದರೆ ಆಗಲ್ಲ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ಯಾರೂ ಬೇಜಾರು ಮಾಡ್ಕೊಂಬಿಡಿ, ಆಯಿತಾ? ಏನಾದರೂ ಬೇಜಾರು ಮಾಡ್ಕೊಂಡಿದ್ರೆ ನನ್ನನ್ನು ಕ್ಷಮಿಸ್ಬಿಡಿ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ. ಹ್ಮ್, ಹಳ್ಳಿ ಕಡೆನೇ ಒಂದು ಸ್ವಲ್ಪ ಇನ್ಮೇಲೆ ಜಾಸ್ತಿನೇ ಸ್ಟೋರಿ ಹಳ್ಳಿ ಕಡೆಯಿಂದ ಬರುತ್ತೆ. ಸಪೋರ್ಟ್ ಮಾಡಿ, ಯಾರೂ ಬೇಜಾರು ಆಗಬೇಡಿ. ನನಗೆ ನಿಮ್ಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ, ತುಂಬ ಬೇಜಾರು ಮಾಡ್ಕೊಂಡಿದ್ದೀರಾ ನನ್ನ ಮೇಲೆ. ಬಬ್ಲುಗೆ ಯಾವುದೇ ತೊಂದರೆ ಆಗಲ್ಲ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಬಬ್ಲು ಖುಷಿಯಾಗೇ ಇರ್ತಾನೆ. ಇವಾಗ ಬೇರೆ ಜ್ಯೋತಿ ಅನ್ನೋ ಹುಡುಗಿ ಬಂದಿದ್ದಾಳಲ್ಲ, ಅವಳ ಜೊತೆ ಬಬ್ಲು ತುಂಬಾ ಖುಷಿಯಾಗಿರ್ತಾನೆ. ನೀವು ನೋಡಿ ಬೇಕಂತಂದರೆ ನಾಳೆ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಂಬೇಡಿ ಪ್ಲೀಸ್. ಇದೇ ಥರ ಸಪೋರ್ಟ್ ಮಾಡಿ ನನಗೆ. ನಮಸ್ಕಾರ.